Varsha Bhavishya 2024 ಮಕರ ರಾಶಿಗೆ ಗ್ರಹ ಗೋಚಾರ ಹೇಗಿದೆ ಈ ವರ್ಷ ಅಂತ ವಿಚಾರ. ಮಕರ ರಾಶಿಗೆ ಗುರುವಿನ ಬಲ ಇನ್ನು ಬರಬೇಕಷ್ಟೇ. ಈ ಮುಂಚೆಯೂ ಹೇಳಿದ್ದೇನೆ, ಉತ್ತರಾಯಣದಿಂದ ನಂತರ ಗುರುವಿನ ಬಲವು ಬಲಿಷ್ಠವಾಗ್ತದೆ. ಒಳ್ಳೆಯ ಅವಕಾಶದ ವರ್ಷ ಇದು 2024 ಮಕರ ರಾಶಿಗೆ. ಶುಭ ಕಾರ್ಯಗಳಿಗೆ, ಅನೇಕ ಕೆಲಸ ಕಾರ್ಯಗಳಿಗೆ ಚಾಲನೆ ಸಿಗ್ತದೆ. ಅದನ್ನು ಒಳ್ಳೆಯ ಹಂತಕ್ಕೆ ತಗೊಂಡು ಹೋಗ್ತಕ್ಕಂತಹ ವರ್ಷ ಅಂತಂತ ಅರ್ಥ ಅದಕ್ಕೆ. ಮತ್ತು ಮೈತ್ರಿ, ಸಹಯೋಗ, ಈ ರೀತಿಯ ಒಂದು ಅವಶ್ಯಕತೆಗಳೇನಿದೆ ಅದು ಈ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಉತ್ತಮವಾಗಿರ್ತದೆ ಮಕರ ರಾಶಿಯವರಿಗೆ. ಹೊಸ ಸಂಬಂಧಗಳು, ಅದು ಮದುವೆ ಇರಬಹುದು, ಬೇರೆ ಶುಭ ಕಾರ್ಯಗಳಿರಬಹುದು, ಅಥವಾ ಬಿಸ್ನೆಸ್ ಮಾಡ್ತಕ್ಕಂಥದ್ದಿರಬಹುದು. ಈ ರೀತಿಯ ವಿಷಯಗಳಲ್ಲಿ ಕೆಲವು ಹೊಸ ಅನುಕೂಲಗಳು, ಸಂಬಂಧಗಳು, ಮೈತ್ರಿಗಳು ಏರ್ಪಾಡಾಗ್ತದೆ. ದ್ವಿತೀಯದಲ್ಲಿ ಅಥವಾ ಜನ್ಮ ಶನಿಯ ಕಾಲವೂ ಇರುವುದರಿಂದ ನೀವು ಪ್ರತಿ ಶನಿವಾರ ಎಳ್ಳಿನ ದೀಪವನ್ನು ದೇವರಿಗೆ, ನಿಮ್ಮ ಮನೆ ದೇವರಿಗಾಗಲಿ ಅಥವಾ ಹನುಮಂತ ದೇವರಿಗೆ ಪ್ರೀತ್ಯರ್ಥವಾಗಲಿ ಇಟ್ಟು ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಓದಿಕೊಂಡು ಪ್ರದಕ್ಷಿಣೆ ನಮಸ್ಕಾರ ಸೇವೆಯನ್ನು ಮಾಡ್ತಾ ಹೋಗ್ತಾ ಇದ್ದರೆ ದೇವರ ಅನುಕೂಲ ಅಥವಾ ಗ್ರಹ ಪೀಡೆ ಪರಿಹಾರ ಆಗ್ತದೆ. ಓವರಾಲ್ ಒಳ್ಳೆಯದಿದೆ ಈ ವರ್ಷ ಮಕರ ರಾಶಿಯವರಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.